madhu Bangarappa ಹಾಗೆ vijayendra ನಡುವೆ ಈಗ ಕಟಿಂಗ್ ವಾರ್ ಶುರುವಾಗಿದೆ. madhu Bangarappa hair style ಬಗ್ಗೆ vijayendra ಲೇವಡಿಯನ್ನ ಮಾಡಿದ್ದಾರೆ. ಮಧು ಬಂಗಾರಪ್ಪಗೆ ಹಣದ ಸಮಸ್ಯೆ ಇದ್ರೆ ನಮ್ಮ ಕಾರ್ಯಕರ್ತನ ಹೇಳ್ತೀನಿ, ಅವ್ರಿಗೆ ಕಟಿಂಗ್ ಮಾಡ್ಸೋಕೆ ಹೇಳಿ ಅಂತ. ಅವ್ರ ಹೇರ್ ಸ್ಟೈಲ್ ನೋಡಿದ್ರೆ ಭಯ ಆಗುತ್ತೆ ಮಕ್ಕಳಿಗೆ, ಶಿಕ್ಷಣ ಸಚಿವರಾಗಿ ಈ ರೀತಿಯಾಗಿ ಲೇವಡಿಯನ್ನ ಮಾಡಿದ್ರು. ಈಗ ಅವರೇನು ಹೇಳಿದ್ರು, ತಿಂಗಳಿಗೆ ಇಂತಿಷ್ಟು ಹಣ ಕೊಡೋಕೆ ಹೇಳ್ತೀನಿ ನಮ್ಮ ಯುವ ಮೋರ್ಚಾ ಕಾರ್ಯಕರ್ತರಿಗೆ, ಕಟಿಂಗ್ ಆಗಿ ಅವರಿಗೆ ಹಣದೇನೋ ಸಮಸ್ಯೆ ಇದ್ರೆ ನಾವು ಸಂಗ್ರಹ ಮಾಡಿಕೊಡ್ತೀವಿ ಅಂತ vijayendra ಹೇಳಿದ್ರು. ಈಗ vijayendra ಹೇಳಿಕೆಗೆ madhu Bangarappa ತಿರುಗೇಟು ಕೊಟ್ಟಿದ್ದಾರೆ. ನಿಮ್ಮ ಬಿಜೆಪಿಯವರು DK Shivakumar ಗಡ್ಡದ ಬಗ್ಗೆ ಮಾತಾಡಿ ಎಲ್ಲಿಗೆ ಬಂದರೆ 130ರಿಂದ 60ಕ್ಕೆ ಬಂದು ತಲುಪಿದ್ರಿ. ಈಗ ನನ್ನ ಕೂದಲ ಬಗ್ಗೆ ಮಾತಾಡಿ 26ರಿಂದ 6ಕ್ಕೆ ಬರ್ತೀರಿ ಲೋಕಸಭಾ ಚುನಾವಣೆಯಲ್ಲಿ, ನೋಡ್ತಾ ಇರಿ. ಕೋವಿಡ್ ಟೈಮ್ನಲ್ಲಿ ಪ್ರಧಾನಿ ಮೋದಿ ಗಡ್ಡ ಬಿಟ್ಟಿದ್ರಲ್ವ, ಅದನ್ನ ಯಾಕೆ ಪ್ರಶ್ನೆ ಮಾಡಿಲ್ಲ ನೀವು ಅಂತ ಲೇವಡಿ ಮಾಡಿದ್ದಾರೆ madhu Bangarappa.
ಇವತ್ತು ತಮಗೆ ಗೊತ್ತಿಲ್ಲ, ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಶಿಕ್ಷಕರು ಕೂಡ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಮಕ್ಕಳು ಕೂಡ ಇವತ್ತು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಪೋಷಕರು ಕೂಡ ಚಿಂತೆಗೀಡು ಮಾಡಿರ್ತಕ್ಕಂಥದ್ದು. ಇಂಥ ಒಬ್ಬ ಶಿಕ್ಷಣ ಸಚಿವರು ಯಾತಕ್ಕೋಸ್ಕರ ಇವರು ಇಟ್ಕೊಂಡಿದ್ದಾರೆ ಸರ್ಕಾರ ಅಂತೇಳಿ ರಾಜ್ಯದ ಜನರು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಸಂದರ್ಭ ದಾವಣಗೆರೆ ಹೋದಾಗ ಕೆಲವು ಶಿಕ್ಷಕರು ಏನು ಕೆಲವು ವಿಚಾರವನ್ನು ಎತ್ತಿದ್ದಾರೆ, ಅದನ್ನು ಅವರಿಗೆ ತಲುಪಿಸ್ತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಅವರು ಭಾಳ ಮನಸ್ಸಿಗೆ ಹಚ್ಕೊಂಡಂತ ಕಾಣ್ತದೆ. ನಾನು ಇಷ್ಟು ಹೇಳ್ತೇನೆ, ಅವ್ರಿಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಬಹುಶಃ ನಮ್ಮ ಯುವ ಮೋರ್ಚಾದವ್ರಿಗೆ ಹೇಳ್ತೇನೆ, ಎಲ್ಲ ಅವ್ರ ಹೇರ್ ಕಟ್ಟಿಗೆ ಏನು ಬೇಕೋ ಅದನ್ನು ಸಂಗ್ರಹ ಮಾಡಿ ಅವ್ರು ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೇನೆ. ಅವರೇ ಹಣಕಾಸಿನ ಸಮಸ್ಯೆ ಇದ್ದರೆ ನಮ್ಮ ಯುವ ಮೋರ್ಚಾ ವತಿಯಿಂದ ಹೇಳಿ ಹಣವನ್ನು ಸಂಗ್ರಹ ಮಾಡಿ ಅವ್ರಿಗೆ ಹೇರ್ ಕಟ್ ಪ್ರತಿ ತಿಂಗಳು ಎಷ್ಟು ಬೇಕು ಅಂತ ಹೇಳಿದರೆ ಆ ಹಣವನ್ನು ಸಂದಾಯ ಮಾಡ್ತಕ್ಕಂಥ ಕೆಲಸ.
ಯಾವಾಗಲೂ ಅಷ್ಟೇ ಈ BJPಯವರಿಗೆ ಈಗ ನಮ್ಮ DK Shivakumar ಅವ್ರ ದಾಡಿ ಬಗ್ಗೆ ಮಾತಾಡಿ 130ರಿಂದ 67ಕ್ಕೆ ಬಂದರು BJPಯವರು. ಈಗ ನನ್ನ ಹೇರ್ ಕಟ್ ಬಗ್ಗೆ ಮಾತಾಡಿದ್ದಾರೆ, 26ರಿಂದ 6ಕ್ಕೆ ಬರ್ತಾರೆ BJPಯವರು MP ಚುನಾವಣೆಯಲ್ಲಿ ಬರೆದಿಟ್ಕೊಳ್ಳಿ. ಇದೆಲ್ಲ ಬಿಡಬೇಕಿದನ್ನು. ಈ ವ್ಯಕ್ತಿಗತವಾದ ಹಾಸನ ಬಗ್ಗೆ ಎಷ್ಟು ರಾಡಿಯಾಗಿದೆ ನಾನು ಮಾತಾಡೋದೇ ಇಲ್ಲ, ಪ್ರಶ್ನೆನೇ ತಗೊಳ್ಳಲ್ಲ ನಾನು. ಅದಕ್ಕೆಲ್ಲ ಕಾನೂನಿದೆ. ಒಬ್ಬ BJP ರಾಜ್ಯಾಧ್ಯಕ್ಷ ಒಂದು ಗೌರವದಿಂದ ನಡೆಸ್ಕೊಳ್ತಕ್ಕಂಥದ್ದು. ಈಗ ಮಾನ್ಯ ನರೇಂದ್ರ ಮೋದಿ ಅವರು, ಈಗ ನಾನು ಹೇಳಿದ ತಕ್ಷಣ ಈಗ ಟ್ರೋಲ್ ಸ್ಟಾರ್ಟ್ ಮಾಡ್ತೀರಿ ನೀವು. ಕೋವಿಡ್ ಟೈಮಲ್ಲಿ ಪಾಪ ಅವರು ಉದ್ದಕ್ಕೆ ದಾಡಿ ಬಿಟ್ಟಿದ್ರು, ನಾನು ಬಿಟ್ಟಿದ್ದೆ. ಮರಿತಿಬ್ಬೇಗೌಡರು ಏನು ಮಾಡಿದ್ರು ಗೊತ್ತಿಲ್ಲ ನಂಗೆ ಆವಾಗ. ಆದರೆ ಅದನ್ನು ಹೋಗಿ ನೀವು ಶಿಕ್ಷಣ ಸಚಿವರು ಇದನ್ನು ಹೋಲಿಸ್ತಕ್ಕಂಥದ್ದು, Can you answer me? Abdul Kalam ಅವ್ರ ಬಗ್ಗೆ ಇದೇ ರಾಜ್ಯಾಧ್ಯಕ್ಷ ಏನಾದ್ರು ಮಾತಾಡೋಕ್ಕಾಗುತ್ತಾ? ಅವರು ಕೂಡ ಬಾಚ್ಕೊಳ್ತಾ ಇದ್ರು, ಗೊತ್ತಿಲ್ಲ ನನಗೆ. ಈಗ ಒಂದು ನಿಮಿಷ, ಈ ತಲೆ ಬಾಚ್ಕೊಳ್ಳೋ, ಒಂದು ನಿಮಿಷ, ತಲೆ ಬಾಚ್ಕೊಳ್ಳೋದು ಅದು ಭಾಳ ಸಮಸ್ಯೆನಾ ಇವತ್ತು? ಆಯಿತು, ಬಂದು ಮಾಡೋಕ್ಕೆ ಹೇಳ್ರಿ. ನಾನು.